ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ,
ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ,
ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
Janadhwani ಕೇಳುಗರಿಗೆ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani. ಕೇಳುಗರೇ, ತಮ್ಮೆಲ್ಲರಿಗೂ ಬಸವಣ್ಣನವರ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಮ್ಮ ಸರಣಿ ಕಾರ್ಯಕ್ರಮದಲ್ಲಿ ಬಸವಣ್ಣನವರ ಸಾಮಾಜಿಕ ಚಿಂತನೆಗಳ ಕುರಿತು ನಮ್ಮ ಜೊತೆ ಮಾತನಾಡಲಿದ್ದಾರೆ Saragur ಇನ ದೇವಲಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಮತ್ತು ಸಾಹಿತಿಗಳಾದ ಕಿರಣ್ ಶಿಡ್ಲೇಹಳ್ಳಿಯವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಿಷ್ಟು ವಿಚಾರವನ್ನ ತಿಳಿಯೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ. Janadhwani ಕೇಳುಗರೆಲ್ಲರಿಗೂ ಕೂಡ ಬಸವ ಸಂಸ್ಕೃತಿ ಸಾಮಾಜಿಕ ಚಿಂತನೆಗಳ ಸರಣಿಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ, ಇದುವರೆಗೂ ಕೂಡ ಬಸವಣ್ಣನವರ ಚಿಂತನೆಗಳ ಕುರಿತು ಒಂದಷ್ಟು ವಿಚಾರಗಳನ್ನು ಕಳೆದ ಸಂಚಿಕೆಗಳಲ್ಲಿ ಮಾತನಾಡ್ತಾ ಬಂದಿದ್ದೇವೆ. ಹಾಗೆ ಮುಂದುವರೆದು ಒಂದಷ್ಟು ವಿಚಾರಗಳನ್ನು ಮೆಲುಕು ಹಾಕೋಣ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಬಂಧುಗಳೇ, ಬಸವಣ್ಣನವರು ಈ ಜಗತ್ತು ಕಂಡ ಮಹಾನ್ ದಾರ್ಶನಿಕ, ಸಂತ, ಎಲ್ಲದಕ್ಕಿಂತ ಹೆಚ್ಚಾಗಿ ಮಾನವೀಯತೆಯನ್ನು ಬಿತ್ತಿದಂತಹ ಮಹಾ ಮಾನವತಾವಾದಿ. ಅಂಬೇಡ್ಕರ್ ಹೇಗೋ, ಭಗವಾನ್ ಬುದ್ಧ ಹೇಗೋ, ಆ ಸಾಲಿನಲ್ಲಿ ನಾವು ಬಸವಣ್ಣನವರನ್ನು ಕಾಣುತ್ತೇವೆ.
ಹ್ಮ್.
ಬಸವಣ್ಣನವರ ಆದರ್ಶದ ನೆಲೆಗಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಚಿಂತನೆಯನ್ನು ಮಾಡಿದರು.
ಹ್ಮ್.
ಬಸವಣ್ಣನವರು ಮೊಟ್ಟ ಮೊದಲಿಗೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ಕೊಟ್ಟಂಥವರು ಈ ನಾಡಿಗೆ. ಬಸವಣ್ಣನವರು ಅಹಿಂಸೆಯನ್ನು ಪ್ರತಿಪಾದನೆ ಮಾಡಿದಂಥವರು. ಅಹಿಂಸೆ ಅಂತಕ್ಕಂಥದ್ದು ಬಹಳ ದೊಡ್ಡ ತತ್ವ ಅದು. ಆ ನಿಟ್ಟಿನಲ್ಲಿ ಸಾಕಷ್ಟು ಜನ ದಾರ್ಶನಿಕರು ನಡೆದರು.
ಹ್ಮ್.
ಜೊತೆಗೆ ಈ ಹಿಂಸೆಯನ್ನು ನಾವು ತೊಲಗಿಸಿದಾಗ ಸಮಾಜದ ನಿರ್ಮಾಣ, ಸಾಮರಸ್ಯ ಸಾಧ್ಯವಾಗ್ತದೆ. ಇದಕ್ಕೆ ಮೂಲ ಬೇರು ನಮಗೆ ಅತಿಯಾದಂತಹ ಆಸೆ. ಅದನ್ನೇ ಬುದ್ಧ ಹೇಳಿದ್ದು, ಆಸೆಯೇ ದುಃಖಕ್ಕೆ ಮೂಲ. ನಾವು ಈ ಆಸೆಯನ್ನು ಬಿಟ್ಟಾಗ, ಆಸೆಯನ್ನೇ ಬಿಡಬೇಕಾ ಅಲ್ಲ, ಅಂದರೆ ನನ್ನ ಮಿತಿಗೆ ಮೀರಿದಂತಹ ಗಳಿಕೆಯ ಆಸೆ ನಮಗೆ ಒಳ್ಳೆಯದಲ್ಲ ಅನ್ನೋದನ್ನು ಅರ್ಥಶಾಸ್ತ್ರಜ್ಞರು ಕೂಡ ನಮಗೆ ಪ್ರತಿಪಾದನೆಯನ್ನು ಮಾಡ್ತಾರೆ.
ಹ್ಮ್. ಹ್ಮ್.
ಸಂಪತ್ತು ಹೆಚ್ಚಿದಂತೆಲ್ಲ ಮಾನವ ನೀತಿಗೆಡುತ್ತಾನೆ ಅಂತ ಖ್ಯಾತ ಅರ್ಥಶಾಸ್ತ್ರಜ್ಞ ಬಾರ್ಬರಾ ಹೂಟನ್ ಅಂತಕ್ಕಂಥವ್ರು ಪ್ರತಿಪಾದನೆಯನ್ನು ಮಾಡ್ತಾರೆ. ಅದಕ್ಕೆ ಸಾಕಷ್ಟು ಎಕ್ಸಾಂಪಲ್ಸನ್ನು ಕೂಡ ನಾವು ನೋಡ್ಬೋದು ಅರ್ಥಶಾಸ್ತ್ರವನ್ನು ಓದ್ಕೊಂಡಾಗ.
ಹ್ಮ್. ಹ್ಮ್.
ಅಂದರೆ ಈ ಸಂಪತ್ತಿನ ಗಳಿಕೆ ಅಂತಕ್ಕಂಥದ್ದು ಇವತ್ತು ಮನುಷ್ಯನ ಮೌಲ್ಯದ ಕಟ್ಟಿನಲ್ಲಿ ಹಿಡಿದುಕೊಳ್ಳೋಕೆ ಆಗದೇ ಇರುವಂಥ ಸ್ಥಿತಿಗೆ ತಂದು ನಿಲ್ಲಿಸಿದೆ.
ಹ್ಮ್.
ಅದೇ ಇವತ್ತು ಸಮಾಜದ ಸಂಘರ್ಷಕ್ಕೆ ಕಾರಣ ಆಗಿದೆ.
ಹ್ಮ್.
ಇದಕ್ಕೆಲ್ಲ ಮದ್ದು ನಮ್ಮ ಬಸವಣ್ಣವರು ಕೊಟ್ಟಂತಹ ಸಂಪತ್ತಿನ ಸಮಾನ ಹಂಚಿಕೆಯ ಸಿದ್ಧಾಂತದಲ್ಲಿ ಅಡಕ ಆಗಿದೆ. ಅವರು ಹೇಳ್ತಾರೆ, ಕಾಗೆಯೊಂದಗುಳ ಕಂಡಡೆ ಕರೆಯದೆ ತನ್ನ ಬಳಗವನು, ಕೋಳಿಯೊಂದು ಗುಟುಕ ಕಂಡೊಡೆ ಕೂಗಿ ಕರೆಯದೆ ತನ್ನ ಕುಲವನೆಲ್ಲವನು, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದೊಡೆ ಕಾಗೆ ಕೋಳಿಗಿಂತ ಕರಕಷ್ಟ ನಮ್ಮ ಬಾಳು ಕೂಡಲ ಸಂಗಮ ದೇವ.
ಹ್ಮ್. ಹ್ಮ್. ಹ್ಮ್.
ಅದು ಎಂಥ ಮಾತು ಹೇಳ್ತಾರೆ ಅಂದರೆ, ನಾವು ನೋಡಿ ಪಂಚತಂತ್ರದ ಕಥೆಯನ್ನು ಇಟ್ಕೊಂಡು ಮಕ್ಕಳಿಗೆ ಬೋಧನೆಯನ್ನು ಮಾಡ್ತೇವೆ.
ಹೌದು.
ನರಿ, ಸಿಂಹ, ಆನೆ ಇವೆಲ್ಲವನ್ನು ಇಟ್ಕೊಂಡು ನಾವು ಮಕ್ಕಳಿಗೆ ಬೋಧನೆ ಅಂದರೆ ಅದರ ಅರ್ಥ ಏನು ಅಂದ್ರೆ, ಅದಕ್ಕಿಂತ ನಾವು ಕೆಟ್ಟವರ?
ಹ್ಮ್. ಹ್ಮ್.
ಮೌಲ್ಯ ಬೋಧನೆ ಮಾಡ್ಲಿಕ್ಕೆ ನಮಗೆ ಪಂಚತಂತ್ರದ ಕಥೆನೇ ಬೇಕು.
ಹ್ಮ್.
ದುರ್ಗಾಸಿಂಹ ಅವ್ರು ಕೊಟ್ಟಿದ್ದು. ಬಸವಣ್ಣನವ್ರು ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಕಾಗೆಯನ್ನು ಅಶುಭ ಅಂತೀವಿ ನಾವು, ಆದರೆ ಕಾಗೆಯನ್ನೇ ಇಟ್ಕೊಂಡು ಮೌಲ್ಯ ಬೋಧನೆ ಮಾಡಿದವರು ಬಸವಣ್ಣವ್ರು ನಮಗೆ.
ಹ್ಮ್. ಹ್ಮ್. ಹೌದು.
ಕೋಳಿಯನ್ನೇ ಇಟ್ಕೊಂಡು ಮೌಲ್ಯ ಬೋಧನೆ ಮಾಡಿದವರು ಬಸವಣ್ಣವ್ರು ನಮಗೆ. ನೋಡಿ, ಕಾಗೆ ಒಂದು ಹಗಳ ಕಂಡ್ರೆ ಇಡೀ ಎಲ್ಲ ತನ್ನ ಕುಲ ಒಂದೇ ತಿನ್ನೋಲ್ಲ, ಎಲ್ಲ ಕರೆಯುತ್ತೆ, ತನ್ನ ಕುಲವೆಲ್ಲವನ್ನು ಸೇರಿಸ್ಕೊಂಡು ಅದು ಊಟ ಮಾಡ್ಬೇಕು, ಅವಾಗಲೇ ಖುಷಿ ಆಗೋದು ಅದಕ್ಕೆ.
ಹ್ಮ್.
ಕೋಳಿಯೊಂದು ಕುಟುಕ ಕಂಡೊಡೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವನು, ಅದು ಕರೆಯುತ್ತೆ. ಆದರೆ ಮನುಷ್ಯ ಏನು ಮಾಡ್ತಿದ್ದೀವಿ ನಾವು? ಫಸ್ಟು ನಾವೇನಾರು ಸಿಕ್ತಿದ್ದಂಗೆ ನೋಡೋದು, ಮುಂದೆ ಹಿಂದೆ ಯಾರೂ ಬರ್ತಾ ಇಲ್ವಾ, ಅಕ್ಕಪಕ್ಕ ಯಾರೂ ಇಲ್ಲ, ಸದ್ಯ ಯಾರೂ ಇಲ್ಲ, ನನ್ನೊಬ್ಬನಿಗೆ ಸಿಕ್ತು.
ಹ್ಮ್. ಹೌದು.
ಇದು ಯಾಕೆ ನಮ್ಮಲ್ಲಿ ಬಂತು ಈ ಗುಣ ಅಂದರೆ, ನಮಗೊಂದು ಆಸೆ ಇದೆ, ನನ್ನ ಹತ್ರ ಹೆಚ್ಚು ಸಂಪತ್ತು ಇರಬೇಕು.
ಹಂಗೆ ನೋಡೋದು. ಹ್ಮ್.
ಆ ಹೆಚ್ಚು ಸಂಪತ್ತಿಗೆ ಏನು ಮಾಡ್ತೇನೆ ನಾನು, ಬೇರೆ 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 ಮಾರ್ಗ ಮಾಡ್ತೇನೆ.
ಹ್ಮ್.
ಧರ್ಮ ಆಗಿರ್ಬೋದು, ಅಧರ್ಮ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಲಂಚಬಾಕತನ ಆಗಿರ್ಬೋದು.
ಹ್ಮ್.
ಬಸವಣ್ಣನವರಿಗೆ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿ ಪದವಿ ದೊರೆತಾಗ ಅವರು ಶಪಥ ಮಾಡ್ತಾರೆ, ನಮ್ಮ ಮಂತ್ರಿಗಳು ಇವತ್ತು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ, ನಾವು ಸೇವೆಯನ್ನು ಮಾಡ್ತೇವೆ, ಓಟ್ ಹಾಕಿ ಅಂತ ನಮ್ಮ ಹತ್ರ ಓಟ್ ಹಾಕಿಸ್ಕೊಂತಾರೆ, ನಾವು ಅಧಿಕಾರವನ್ನು ಸ್ವೀಕರಿಸ್ತೀವಿ ಅಂತ ಪ್ರಮಾಣ ವಚನ ಮಾಡ್ತಾರೆ.
ಹ್ಮ್. ಹ್ಮ್.
ಬಂಧುಗಳೇ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅಧಿಕಾರ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲ, ಅಧಿಕಾರ ಇಲ್ಲ ಅಲ್ಲಿ, ಅದು ಸೇವೆ, ಸರ್ವೀಸ್.
ಹ್ಮ್. ಹ್ಮ್. ಹ್ಮ್.
ಆದರೆ ಈ ಅಧಿಕಾರದ ಲಲಾಸೆಯಿಂದ ಯಾಕೆ ಸಂಪತ್ತನ್ನು ಮಾಡ್ಕೊತ ಹೋಗ, ಅದಕ್ಕೆ ಯಾವ ಮಾರ್ಗ ಬೇಕಾದರೂ ನಾವು ಹಿಡಿತೀವಿ. ನೋಡಿ, ಹಸಿವಾದೊಡೆ ಉಂಬುವ ಚಿಂತೆ, ಉಂಡಾದೊಡೆ ಮನೆಯ ಚಿಂತೆ, ಮನೆಯಾದೊಡೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಇನ್ನು ಹೀಗೆ ಚಿಂತೆ ಬೆಳೀತಾ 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 ಹೋಗ್ತವೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಆದರೆ ತಂಗಳುಣಿಸಾದೊಡೆ ಸಾಕೆನ್ನುವನು ಉಪವಾಸಿ.
ಹಸ್ತಿರೋನು ಏನು ಮಾಡ್ತಾನೆ, ಅಯ್ಯೋ ತಂಗಳ ಗಿಂಗಳ ಸಿಕ್ಕಿರ್ ಸಾಕಪ್ಪ ಊಟ ಮಾಡ್ಕೊತೀನಿ ಅಂತಾನೆ.
ಹ್ಮ್. ಹ್ಮ್.
ತಂಗಳುಣಿಸಾದೊಡೆ ಸಾಕೆನ್ನುವ ಉಪವಾಸಿ ಸಿಂಗಾರ ಸಂಗಾತಿ ಬೇಕುಂಡವನಿಗೆ.
ಹ್ಮ್.
ಊಟ ಆದಮೇಲೆ ಅಷ್ಟಕ್ಕೆ ಸುಮ್ಮನಾಗಲ್ಲ ನಾನು, ಸಿಂಗಾರ ಸಂಗಾತಿ ಬೇಕು ನನಗೆ, ಸಿಂಗಾರ ಸಂಗಾತಿ ಬೇಕುಂಡವನಿಗೆ.
ಹ್ಮ್.
ಅಷ್ಟಕ್ಕೆ ನಿಲ್ತ ನನ್ನ ಆಸೆ ಇಲ್ಲ. ಬಂಗಾರ ಪದವಿ ಪ್ರತಿಷ್ಠೆಗಳ ಆ ಬಳಿಕ ಬಂಗಾರ ಬೇಕು, ಬಂಗಾರ ಸಿಕ್ತು, ಪದವಿ ಬೇಕು, ಎಲ್ಲ ಆಯ್ತಪ್ಪ.
ಹ್ಮ್.
ಯಾವ್ದಾರ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷನೋ ಜಿಲ್ಲಾ ಪಂಚಾಯತಿ ಮೆಂಬರೋ, ಜಿಲ್ಲಾ ಪಂಚಾಯತಿ ಮೆಂಬರ್ ಆದೆ ಸುಮ್ಮನೆ ಅದನ್ನ ಇಲ್ಲ, ನೋಡೋಣ MLA ಸೀಟಿಗೆ ಟ್ರೈ ಮಾಡೋಣ.
ಹ್ಮ್. ಹ್ಮ್.
ಹಿಂಗದಿಹ ಎದೆ ಚಿಲುಮೆ ಅಂತ ಹೇಳ್ತಾರೆ.
ಹೌದು.
ಈ ನಮ್ಮ ಆಸೆಗೆ ಕೊನೆಯೇ ಇಲ್ಲ. ಎಲ್ಲಿವರೆಗೂ ಕರ್ಕೊಂಡೋಗುತ್ತೆ ಅಂದರೆ ನಮಗೆ ದುಃಖ ಆಗೋವರೆಗೂ ಎಳ್ಕೊಂಡೋಗುತ್ತೆ ಅದು.
ಹ್ಮ್.
ಸಂಪತ್ತಿನ ಸಮಾನ ಹಂಚಿಕೆ ಅಂದಾಗ ಈ ಸಂಪತ್ತಿನ ಕ್ರೋಢೀಕರಣ ಇವತ್ತಾಗ್ತಾ ಇರ್ತಕ್ಕಂಥ ಈ ಜಗತ್ತಿನಲ್ಲಿ ಆಗ್ತಾ ಇರ್ತ ಬಹಳ ದೊಡ್ಡ ಹೊಡೆತ, ಈ ದೇಶದ ಆರ್ಥಿಕತೆಗೆ ಬಹಳ ದೊಡ್ಡ ಹೊಡೆತ ಸಂಪತ್ತಿನ ಸಮಾನ ಹಂಚಿಕೆ ಆಗದೆ ಇರತಕ್ಕಂಥದ್ದು.
ಹ್ಮ್. ಹ್ಮ್.
ಸಾವಿರಾರು ಕೋಟಿ ನಾವು ಬರೆಯೋಕ್ಕೂ ಬರಲ್ಲ, ಎಣ್ಸೋಕ್ಕೂ ಬರಲ್ಲ, ಒಬ್ಬರ ಹತ್ರ ಇರ್ತದೆ.
ಹ್ಮ್. ಹ್ಮ್.
ದಿನದ ಊಟಕ್ಕೂ ಪರದಾಡ್ತಾ ಇರ್ತಕ್ಕಂಥ ಒಂದು ವರ್ಗ ಇದೆ.
ಹ್ಮ್.
ಯಾಕೆ ಸಂಪತ್ತಿನ ಸಮಾನ ಹಂಚಿಕೆ ನಮ್ಮಲ್ಲಿ ಆಗಿಲ್ಲ? ಇದು ಎಕನಾಮಿಕಲಿ ತುಂಬ ದೊಡ್ಡ ಲಾಸ್ ಇದು ದೇಶಕ್ಕೆ.
ಹೌದು.
ಬ್ಲ್ಯಾಕ್ ಮನಿ ಅಂತೀವಿ, ಭ್ರಷ್ಟಾಚಾರ ಇವತ್ತು ತಾಂಡವಾಡ್ತಾ ಇದೆ.
ಹ್ಮ್.
ಇವತ್ತು ಭ್ರಷ್ಟಾಚಾರವನ್ನು ನಿಲ್ಲಿಸ್ಲಿಕ್ಕಾಗಿಲ್ಲ.
ಹ್ಮ್.
ಅದಕ್ಕೆ ಕಾರಣ ಯಾರು ಅಂತ ಹುಡುಕೊಂಡೋದ್ರೆ ನಮ್ಗೆ ಉತ್ತರ ಸಿಗಲ್ಲ. ಅಧಿಕಾರಿಗಳ ಕಾರಣನೋ, ಆಳ್ತಾ ಇರ್ತಕ್ಕಂಥವ್ರ ಕಾರಣನೋ, ಯಾರ ಕಾರಣ?
ಹ್ಮ್.
ಸೊ ಇದನ್ನು ಬಸವಣ್ಣನವರ ಚಿಂತನೆಗಳಲ್ಲಿ ನಾವು ಹೊರೆ ಹೆಚ್ಚಬೇಕಾಗ್ತಿದೆ.
ಹ್ಮ್.
ಇದರಿಂದ ಬಹಳ ದೊಡ್ಡ ಸಮಸ್ಯೆ ಈ ಜಗತ್ತಿಗೆ ಎದುರಾಗ್ತಾ ಇದೆ. ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿ ಪದವಿಯನ್ನು ಸ್ವೀಕರಿಸಿದಂಥ ಬಸವಣ್ಣನವರು ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಒಂದಿನೊಳಗೊಂದೆರೆಯ ವಸ್ತ್ರದೊಳಗೊಂದೊರೆಯ ಎಂದಿಂಗೆ ನಾಳಿಂಗೆ ಎಂದೇ ನಾಳದೆ ನಿಮ್ಮ ಆಣೆ ನಿಮ್ಮ ಪ್ರಮತರಾಣೆ ಕೂಡಲ ಸಂಗಮ ದೇವ.
ಹ್ಮ್.
ನಾನೇನಾದರೂ ಇಲ್ಲಿಂದ ಕಿಂಚಿತ್ತು ಒಂದು ಒಂದು ಹಗಳನ್ನು ಮುಟ್ಟಿದ್ರೆ ನಿಮ್ಮ ಆಣೆ ಕೂಡಲ ಸಂಗಮ ದೇವ ಅಂತ ಪ್ರಮಾಣವನ್ನು ಮಾಡ್ತಾರೆ. ಹಾಗೆ ನಡ್ಕೊಂತಾರೆ ಅವರು.
ಹ್ಮ್. ಹ್ಮ್.
ಸರ್ ವಿಶ್ವೇಶ್ವರಯ್ಯನ ನೋಡಿದ್ದೀವಿ ನಾವು, ಕೂತ್ಕೊಂಡು ಆಫೀಸಲ್ಲಿ ಬರೀತಾ ಇದ್ದರೆ ಆಫೀಸ್ ಪೆನ್ನೇ ಬೇರೆ, ತಾನು ಮನೆಗೆ ಎದ್ದೊರಟ್ರೆ ತನ್ನ ಪೆನ್ನೇ ಬೇರೆ.
ಹ್ಮ್. ಹ್ಮ್.
ಈ ರೀತಿಯ ಬದುಕು ಎಷ್ಟು ಜನ ಬದುಕು ಸಾಧ್ಯ?
ಹೌದು.
ಹೀಗೆ ಬಡವ ಮತ್ತು ಶ್ರೀಮಂತ ನಡುವಿನ ಅಂತರವನ್ನು ದೂರ ಮಾಡುವಂಥದ್ದನ್ನು ಬಸವಣ್ಣನವರು ನಮಗೆ ಹೇಳಿಕೊಡ್ತಾರೆ. ಇನ್ನು ಮುಂದೆ ಸಂಸ್ಕಾರ, ಇದು ಬಹಳ ಮುಖ್ಯ. ಶಿಕ್ಷಣ ಮತ್ತು ಸಂಸ್ಕಾರ ಒಂದೇ ಆಗಿರ್ಬೇಕು ಯಾವತ್ತೂ. ಶಿಕ್ಷಣಕ್ಕೂ ಸಂಸ್ಕಾರಕ್ಕೂ ಸಂಬಂಧ ಯಾವತ್ತು ಬಿಟ್ಟೋಗುತ್ತೋ, ಬೇರೆ ಬೇರೆ ಆಗುತ್ತದೋ ಅದು ಸಮಾಜದ ಒಡಕಿಗೆ ಕಾರಣ, ಸಮಾಜದಲ್ಲಿ ವೈರುಧ್ಯಗಳಾಗ್ಲಿಕ್ಕೆ ಕಾರಣ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಒಬ್ಬ ಸುಶಿಕ್ಷಿತನಾದವನು ಅವನು ಸಂಸ್ಕಾರವಂತನೂ ಆಗಿರಬೇಕು, ಅವಾಗ ಮಾತ್ರ ಅವನ್ನ ಎಜುಕೇಟೆಡ್ ಅನ್ನಬಹುದು.
ಹ್ಮ್.
ಆದರೆ ಅವನ ವರ್ತನೆಗಳಲ್ಲಿ ವ್ಯತಿರಿಕ್ತತೆ ಆದರೆ ಅವನ ಸಂಸ್ಕಾರ ಬರೋಲ್ಲ, ಶಿಕ್ಷಣ ಪಡ್ಕೊಂಡು ಉಪಯೋಗ ಇಲ್ಲ.
ಹ್ಮ್.
ಅದಕ್ಕೇನು ಮಾಡಬೇಕು? ಬಸವಣ್ಣವ್ರು ಹೇಳ್ತಾರೆ, ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲ ನೆರೆದು ಜೇನುತುಪ್ಪವ ಹೊಯ್ದು ಸಿಹಿಯಾಗಬಲ್ಲುದೇ ಕಹಿಯಾಗಲ್ಲದೆ ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾಗದು ಕೂಡಲ ಸಂಗಮ ದೇವ. ನೋಡಿ, ಅಂದರೆ ಆ ಸಂಸ್ಕಾರವನ್ನು ನಾವು ಯಾವಾಗ ಮೂಡಿಸ್ಬೇಕು? ಚಿಕ್ಕ ಮಕ್ಕಳಲ್ಲಿ ಶಿಕ್ಷಣದೊಟ್ಟಿಗೆ ನಾವು ಮೂಡಿಸ್ಬೇಕು.
ಹ್ಮ್.
ಅದು ಬಿಟ್ಟು ದೊಡ್ಡವರಾದ ಮೇಲೆ ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿದ್ರೆ ಆ ಬೇವಿನ ಬೀಜ ಬೇವನ್ನೇ ಬಿಡೋದು, ಬೆಲ್ಲವನ್ನು ಕೊಡಲ್ಲ ನಮಗೆ.
ಹ್ಮ್.
ಅಂದರೆ ಒಳ್ಳೆಯದನ್ನು ನಾವು ಹೇಳ್ತಾ ಹೋದರೆ ನಮ್ಮ ನಡವಳಿಕೆ, ಇದನ್ನು ಸಾಮಾನ್ಯ ಪೋಷಕರು ಅರ್ಥ ಮಾಡ್ಕೋಬೇಕು ಮುಖ್ಯವಾಗಿ.
ಹ್ಮ್.
ಪೋಷಕರು ಹೇಗಿರ್ತಾರೋ ಮಕ್ಕಳು ಮನೆಯಲ್ಲಿ ಆಗಿರ್ತಾರೆ.
ಹೌದು.
ಪೋಷಕರು ನಾನು TV ನೋಡಬೇಕು, ನಾನು ಮೊಬೈಲ್ ನೋಡಬೇಕು, ನಾನು ಬೀಡಿ ಸೇದಬೇಕು, ನಾನು ಮದ್ಯಪಾನ ಮಾಡಬೇಕು, ಆದರೆ ನನ್ನ ಮಕ್ಕಳು ಅದೇನು ಮಾಡಬಾರ್ದು.
ಹ್ಮ್. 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 ಹೌದು.
ಇದಲ್ಲ, ಇದು ನನ್ನ ನಡವಳಿಕೆ ಬೋಧನೆ ಆಗಬೇಕು ಮಕ್ಕಳಿಗೆ.
ಹ್ಮ್.
ಏ ನನ್ನಂಗೆ ನೀನು ಮಾಡಬೇಡ, ನಾನು ಮಾಡಲ್ಲ, ಅವ್ನು ಮಾಡ್ತಾನೆ ಅವನು.
ಹ್ಮ್.
ಮೊದಲು ಪೋಷಕರು ನಡವಳಿಕೆಯನ್ನು ತಿದ್ದುಕೊಂಡ್ರೆ ಮಕ್ಕಳು ಕೂಡ ನಡವಳಿಕೆಯನ್ನು ತಿದ್ದುಕೊಂತಾರೆ.
ಹ್ಮ್.
ಹಾಗೆ ಒಂದು ಒಂದು ಒಳ್ಳೆ ಪರಿಸರವನ್ನು ಮೂಡಿಸಿದಾಗ ಒಳ್ಳೆ ಸಂಸ್ಕಾರ ಬರ್ತದೆ, ಈ ಸಮಾಜ ಒಳ್ಳೆ ಸಮಾಜವಾಗ್ತದೆ, ಒಳ್ಳೆ ಮಕ್ಕಳೇ ಆಗ್ತಾರೆ ನಮಗೆ ಅನ್ನೋದನ್ನು ಬಸವಣ್ಣನವರು ಈ ಮೂಲಕ ಹೇಳ್ತಾರೆ.
ಹ್ಮ್. ಹ್ಮ್.
ಮತ್ತು ಅಧಿಕಾರದ ಲಲಾಸೆ, ಬಸವಣ್ಣವರು ಹೇಳೋದು ಇನ್ನೊಂದು ಕಡೆ ಅಧಿಕಾರ ವ್ಯಾಮೋಹ.
ಹ್ಮ್.
ಒಂದು ಸಣ್ಣ ಆಪಾದನೆ ಬಂದ ತಕ್ಷಣ ಬಸವಣ್ಣವರು ತಮ್ಮ ಮಂತ್ರಿ ಪದವಿಯನ್ನು ಎತ್ತಿಟ್ಟು ಹೋಗ್ತಾ ಇರ್ತಾರೆ ಅವರು.
ಹ್ಮ್.
ಅದಕ್ಕೆ ಮೂಲ ಕಾರಣ ಅಂತರ್ಜಾತೀಯ ವಿವಾಹ.
ಹ್ಮ್.
ಮಧುವರಸನ ಮಗ ಶೀಲವಂತನಿಗೂ ಮಾದರಸನ ಮಗ ಲಾವಣ್ಯವತಿಗೂ ಅಂತರ್ಜಾತಿ ವಿವಾಹವನ್ನು ಮಾಡ್ತಾರೆ ಬಸವಣ್ಣವರು.
ಹ್ಮ್.
ಅಂತರ್ಜಾತಿ ವಿವಾಹ ಮಾಡಿದಾಗ ಕಲ್ಯಾಣದಲ್ಲಿರ್ತಕ್ಕಂತಹ ಮತೀಯವಾದಿಗಳು ಬಿಜ್ಜಳನಿಗೆ ಇಲ್ಲ ಸಲ್ಲದ ಆರೋಪವನ್ನು ಹೇಳ್ತಾ ಹೋಗ್ತಾರೆ.
ಹ್ಮ್.
ಬಸವಣ್ಣ ನಿಮಗಿಂತಲೂ ಕೂಡ ಖ್ಯಾತನಾಮನಾಗ್ತಾ ಇರ್ತಾನೆ, ರಾಜನ್ನ ಮೀರಿಸ್ತಕ್ಕ ಬೆಳೀತಾ ಇದ್ದಾನೆ, ಅವನನ್ನು ಮಟ್ಟ ಹಾಕಬೇಕು ಅಂತ ಕೊಂಡಿ ಮಂಚಣ್ಣನಂತಹ ವ್ಯಕ್ತಿಗಳು ಬಿಜ್ಜಳನಿಗೆ ಇಲ್ಲ ಸಲ್ಲದ ವಿಚಾರಗಳನ್ನು ಹೇಳಿ ಬಸವಣ್ಣ ಮತ್ತು ಬಿಜ್ಜಳರ ಸಂಬಂಧ ಹೇಗಿತ್ತು ಅಂದರೆ ತುಂಬ ಗಾಢವಾದಂಥ ಸಂಬಂಧ, ತುಂಬ ಒಳ್ಳೆಯ ಸ್ನೇಹಿತರಾಗಿದ್ರು ಅವರು.
ಹ್ಮ್. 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 ಹ್ಮ್.
ಆದರೆ ಇಂಥವರ ಮಾತಿನಿಂದ ಬಿಜ್ಜಳ ಬಸವಣ್ಣನವರ ಮೇಲೆ ಅವನು ಆರೋಪ ಮಾಡಿದಾಗ ಬಸವಣ್ಣನವರು ತಮ್ಮ ಮಂತ್ರಿ ಪದವಿಯನ್ನು ಬಿಟ್ಟು ಕಲ್ಯಾಣದಿಂದ ಸಂಗಮದಡಿಗೆ ನಡೆಯೋದನ್ನು ನಾವು ಕಾಣ್ತೇವೆ.
ಹ್ಮ್. ಹ್ಮ್. ಹ್ಮ್.
ನಂತರ ಅಲ್ಲಿ ಕ್ರಾಂತಿ ಆಗ್ತದೆ, ಕಲ್ಯಾಣ ಕ್ರಾಂತಿ.
ಹ್ಮ್.
ಶಿವಭಕ್ತರು ಎಲ್ಲೇ ಕಂಡರೂ ಕೂಡ ಕೊಂದಾಕಿ ಅಂತ ಹೇಳ್ತಾರೆ.
ಹ್ಮ್.
ಬಿಜ್ಜಳನ ಕೊಲೆನೂ ಆಗುತ್ತೆ ಅವಾಗ. ಸೊ ಈ ಥರದ ಕೊಂಡಿ ಮಂಚಣ್ಣದಿರು ಇವತ್ತಿನ ಸಮಾಜದಲ್ಲೂ ಬೇಕಾದಷ್ಟು ಜನ ಇದ್ದಾರೆ.
ಹ್ಮ್.
ಸೊ ಹೀಗೆ ಸಂಸ್ಕಾರವಿಲ್ಲದಂತಹ ಬದುಕು ಏನು ಮಾಡುತ್ತೆ, ನಮಗೆ ಅಧಿಕಾರ ಲಲಾಸೆಯನ್ನು ಉಂಟಾಕುತ್ತೆ. ನಾವು ಅಂದರೆ ನನಗೆ ಅಧಿಕಾರ ಬೇಕು, ಪದವಿ ಬೇಕು, ಹೆಸರು ಬೇಕು.
ಹ್ಮ್.
ಮೇಯ್ನು ಹೆಸರಿ ನಾವೆಲ್ಲ ಮಾಡೋದು ಹೆಸರಿಗೋಸ್ಕರ. ಯಾರ ಗಮನಿಸ್ತಾ ಇದ್ದಾರೆ ಅಂದರೆ ನಾವು ತುಂಬ ಚೆನ್ನಾಗಿ ಕೆಲಸ ಮಾಡ್ತೇವೆ.
ಹೌದು.
ಯಾರ ಗಮನಿಸ್ತಾ ಇದ್ದಾರೆ ಅಂದರೆ ಮಾತ್ರ ಕೆಲಸ ಮಾಡ್ತೇವೆ. ನಮ್ಮ ಭಾರತ ಮತ್ತು ಮುಂದುವರೆದ ದೇಶ, ಯಾವ ಅಮೆರಿಕ ಆಗ್ಬೋದು, ಮತ್ತೊಂದಾಗ್ಬೋದು. ಏನು ವ್ಯತ್ಯಾಸ ಅಂದರೆ, ಅದಕ್ಕೆ ಒಂದು ದೇಶ ಮುಂದುವರಿಯಬೇಕಾದ್ರೆ ಒಂದು ಸೂತ್ರವನ್ನು ಹೇಳ್ತಾರೆ, ಫಾರ್ಮುಲಾ. ಮೇಲ್ವಿಚಾರಣೆ ಇಲ್ಲದೆ ಕೆಲಸಗಳು ಸಾಂಗೋಪಸಾಂಗವಾಗಿ ನಡೀತಾ ಇದ್ರೆ ನಿಜವಾಗ್ಲೂ ಅದು ಮುಂದುವರೆದ ದೇಶವಂತೆ. ನನ್ನ ಯಾರು ಗಮನಿಸ್ತಿಲ್ಲ ಇವತ್ತು ಅಂದಾಗ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾ ಇದ್ದೆ. ಇದನ್ನೇ ಬಸವಣ್ಣ ಹೇಳ್ಕೊಟ್ಟಿದ್ದು ನಮಗೆ. ನಾವೇನು ಮಾಡ್ತೀವಿ, ಇಲ್ಲ ನಮಗೆ ಯಾರ ಇದ್ರೂ ಮಾತ್ರ ಚೆನ್ನಾಗಿ, ಇಲ್ದಿದ್ರೆ ಇಲ್ಲ ಬಿಡು ನೋಡ್ಕೊಳ್ಳೋಣ, ಆ ಕೆಲಸದ ಕ್ವಾಂಟಿಟಿ ಕಡಿಮೆ ಆಗುತ್ತಾ ಹೋಗುತ್ತೆ ನಮಗೆ. ಈಗ ಅಧಿಕಾರ, ಹೆಸರು ಬೇಕು, ನೋಡಬೇಕು, ನನ್ನನ್ನು ಗುರುತಿಸ್ಬೇಕು, ನನಗೆ ಆ ಸೀಟ್ ಬೇಕು, ಈ ಸೀಟ್ ಬೇಕು, ಇದು ನಮ್ಮಲ್ಲಿರ್ತಕ್ಕಂಥ ಆಲೋಚನೆ. ಹೆಸರು ಹೆಸರೆಂಬುದೇಂ ಕೊಸರು ಬೀಸುವ ಗಾಳಿ. ನೋಡಿ ಹೇಳ್ತಾರೆ, ಈ ಹೆಸರು ಅನ್ನೋದು ಈ ಕೊಚ್ಚೆ ಗುಂಡಿಲ್ ನಾರ್ತಕ್ಕಂಥ ಕೊಳೆ ಇದ್ದಂಗೆ. ಹೆಸರು ಹೆಸರೆಂಬುದೇಂ ಕೊಸರು ಬೀಸುವ ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ. ನಿನಗೇನು ಈ ಬ್ರಹ್ಮಪುರಿ, ಈ ಭೂಮಿ ಮೇಲೆ ನೀನು ಪರ್ಮನೆಂಟಾ? ಯಾಕೆ ನಿನಗೆ ಹೆಸರು ಹೆಸರೆಂಬುದೇಂ ಕೊಸರು ಬೀಸುವ ಗಾಳಿ ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ. ಶಿಶುವಾಗು ನೀ ಮನದಿ. ನೋಡಿ, ಆ ಮಕ್ಕಳ ಶಿಶುವಾಗು ಅಂದರೆ ಆ ಮಕ್ಕಳ ಮನೋಭಾವ ಎಷ್ಟು ನಿರ್ಮಲವಾಗಿರ್ತದೆ, ನಿಷ್ಕಲ್ಮಶವಾಗಿರ್ತದೆ. ಹಾಗೆ ನಾವು ಯಾರು ಆ ಶಿಶುವಿನ ಮನೋಭಾವನೆಯನ್ನು ಬೆಳೆಸ್ಕೊಂಡಿರ್ತೀವೋ ಮನಸ್ಸಿನಲ್ಲಿ ಹೇಳ್ತಿರೋದು, ಅವ್ರು ನಿಜವಾಗ್ಲೂ ಆರೋಗ್ಯಪೂರ್ಣ ವ್ಯಕ್ತಿಗಳೇ ಆಗಿರ್ತಾರೆ. ಶಿಶುವಾಗು ನೀ ಮನದಿ, ಹಸುವಾಗು, ಹಸುವಾಗು. ಹಸು ಎಷ್ಟು ನಮಗೆ ಅದರಿಂದ ಉಪಯೋಗ ಇದೆ. ಹಸುವಾಗು ಈ ಸಮಾಜಕ್ಕೆ ಆ ಅಮೃತವನ್ನು ಕೊಡ್ತದೆ ಹಸು. ಹಸುವಾಗು, ಸಸಿಯಾಗು, ಒಂದು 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 ಸಸಿಯಾಗು, ಒಂದು ಗಿಡ ಆಗು, ಒಂದು ಮರ ಆಗು ನೀನು ಹೇಳ್ತಾರೆ. ಒಂದು ಮರ ಆಗಪ್ಪ ನೀನು. ಆ ಮರ ಎಷ್ಟು ಉಪಯೋಗಕ್ಕೆ ಬರುತ್ತೆ ಮರ. ನೆರಳ ನಿನಿತನು ಕೊಡುವ, ದಣಿವ ನಿನಿತನು ಕಳೆವ. ಮರದ ಕೆಲಸ ಇದು. ನೆರಳನ್ನು ಕೊಡುತ್ತೆ ನಮಗೆ ಮರ, ದಣಿವನ್ನು ನೀಗುತ್ತೆ ನಮಗೆ. ನೆರಳ ನಿನಿತನು ಕೊಡುವ, ದಣಿವ ನಿನಿತನು ಕಳೆವ, ತಿರೆಯ ಪಯಣದ ಹೊರೆಯ ನಿನಿತು ಸುಳಿವೆ ನಿಪ. ನಮ್ಮ ಪ್ರಯಾಣದ ಆಯಾಸವನ್ನು ನೀಗುತ್ತೆ ಮರ. ಎಲ್ಲೋ ನಡ್ಕೊಂಡು ಹೋಗ್ತೀವಿ, ಮರದ ಹಬ್ಬ ಆರಾಮ, ಎಂಥ ಮರದ ಕೊಡುಗೆ. ದಣಿವ ನಿನಿತನು ಕಳೆವ, ತಿರೆಯ ಪಯಣದ ಹೊರೆಯ ನಿನಿತು ಸುಳಿವೆನಿಪ. ತರುವಾಗಿ ನೀನು, ಆ ಮರವಾಗಿ ನೀನಿದ್ರೆ ಮನೆಯ ಹೊರಗಿದ್ರೂ ಬೆಲೆ ನಿನಗೆ, ಮನೆಯ ಒಳಗಿದ್ರೂ ಕೂಡ ಆ ಮರಕ್ಕೆ ಬೆಲೆ ಇದೆ. ಹೀಗೆ ನೀನು ಬದುಕು, ಹಸುವಾಗು, ಸಸಿಯಾಗು. ನೋಡಿ, ಬಹಳ ದೊಡ್ಡ ತತ್ವವನ್ನು ಹೇಳ್ತಾರೆ, ಕಸಪೊರಕೆಯಾಗಿಳೆಗೆ. ಆ ಕಸಪೊರಕೆ ಇದೆಯಲ್ಲ, ಆ ಕಸಪೊರಕೆ ಇಲ್ದಿದ್ರೆ ಜಗತ್ತನ್ನು ಕಲ್ಪನೆ ಮಾಡ್ಕೊಳ್ಳಿ.
ಹೌದು.
ಪೌರಕಾರ್ಮಿಕರಿಲ್ಲದೆ ಇದ್ರೆ ನಮ್ಮ ನಗರವನ್ನು ಕಲ್ಪನೆ ಮಾಡ್ಕೊಳ್ಳಿ. ಇಲ್ಲ, ಅವ್ರು ಬೇಕೇ ಬೇಕು ನಮಗೆ. IAS officer 10 ದಿನ ರಜಾ ಹಾಕಿದ್ರೆ ನಡೆಯುತ್ತೆ, ಮುಖ್ಯಮಂತ್ರಿ 10 ದಿನ ರಜಾ ಹಾಕಿದ್ರೆ ನಡೆಯುತ್ತೆ, ರಾಷ್ಟ್ರಪತಿ ಸುಮ್ಮನೆ ಕೂತ್ಕೊಂಡ್ರು ಈ ದೇಶ ನಡೆಯುತ್ತೆ, ಪೌರಕಾರ್ಮಿಕ ಸುಮ್ಮನೆ ಕೂತ್ಕೊಳ್ಳಿ.
ಈ ಸಮತೆಯ ಸಿದ್ಧಾಂತವನ್ನೇ ಬಸವಣ್ಣ ಹೇಳಿದ್ದು.
ಹ್ಮ್.
ಇದಕ್ಕೆ ಬಸವಣ್ಣ ಹೇಳಿದ್ದು ಎಲ್ಲರೂ ಒಂದೇ ಅಂತಕ್ಕಂಥ ಮಾತನ್ನು. ಕಸಪೊರಕೆ ಎಲ್ಲ ಗುಡಿಸಿ ಹೋಗಿ ಅದು ನಮ್ಮ ಥರ ಚೇರ್ ಮೇಲೆ ಕೂತ್ಕೊಳಲ್ಲ, ಯಾವುದೋ ಕದಿನಿಂದ ಬಿಸ ಹಾಕಿರ್ತೀವಿ.
ಹ್ಮ್.
ಆದರೆ ಇದೆಲ್ಲ ನಾವು ಚೇರ್ ಮೇಲೆ ಕೂತ್ಕೋಬೇಕು ಅಂದ್ರೆ ಕಸಪೊರಕೆ ಬೇಕೇ ಬೇಕು.
ಹೌದು. ಹ್ಮ್.
ಕಸಪೊರಕೆಯಾಗಿ ಇಳೆಗೆ ಈ ಜಗತ್ತಿಗೆ ನೀನೊಬ್ಬ ಕಸಪೊರಕೆಯಾಗಿರು ಅನ್ನುವಂಥ ಎಂಥ ಇವೆಲ್ಲ ಭಾಳ ರೋಮಾಂಚನವಾಗ್ತಕ್ಕಂಥ ಮಾತುಗಳು.
ಹ್ಮ್. ಹೌದು.
ಆ ಬದುಕನ್ನು ಕಟ್ಟಿಕೊಳ್ಳಿ ಅನ್ನೋದು ಸಮಾನತೆಯ ತತ್ವವನ್ನು ಬಸವಣ್ಣನವರು ಕೊಟ್ಟು ಅಧಿಕಾರ ಲಲಾಸೆ ಬೇಡ ಅನ್ನೋದನ್ನು ಹೇಳಿದ್ದಾರೆ. ಮತ್ತು ಮುಖ್ಯವಾಗಿ ಏಕದೇವೋಪಾಸನೆ, ಇದು ಆ ದೇವ ಈ ದೇವ ಮಾದೇವ ನೆನಬೇಡ.
ಹ್ಮ್. ಹ್ಮ್.
108 ದೈವವನ್ನು ನಾವು ಪೂಜಿಸ್ತಾ ಹೋಗ್ತೇವೆ, ಎಲ್ಲೂ ಕೂಡ ಭಕ್ತಿ ಇರಲ್ಲ.
ಹ್ಮ್.
ಗಮನಿಸಿ, ದೇವರು ದೇವನೊಬ್ಬ ನಾಮ ಹಲವು ಅನ್ನೋ ಮಾತನ್ನು ಹೇಳ್ತಾರೆ.
ಹ್ಮ್.
ದೈವ ನಂಬಬಲ್ಲ ಭಕ್ತನಿಗೆ ದೈವನೊಬ್ಬ ಕಾಣಿರೋ.
ಹ್ಮ್.
ನಂಬಿಕೆ ಮುಖ್ಯ. ದೇವರು ಅಂದರೆ ಯಾವುದು ಅಂದರೆ ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ನಿನ್ನ ಒಳಗಿನ ನಂಬಿಕೆಯೇ ದೈವ, ನಿನ್ನ ನಡವಳಿಕೆಯೇ ದೈವ.
ಹ್ಮ್. ಹ್ಮ್.
ಇವೆಲ್ಲ ಬಸವಣ್ಣ ಹೇಳಿದ ಮಾತುಗಳು. ಅಂದರೆ ಆ ದೈವತ್ವವನ್ನು ಕಾಣುವಲ್ಲಿ ನಾವು ಎಲ್ಲೋ ಒಂದು ಕಡೆ ವಿಫಲರಾಗಿದ್ದೇವೆ. ಒಂದು ಸಣ್ಣ ಕಥೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್.
ಬಿಳಿಗಿರಿ ರಂಗನ ಬೆಟ್ಟ, ಅಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂಮೆಂಟ್ ಇದೆ, ಅಲ್ಲೂ ಕೂಡ ಇದೆ.
ಹಾ. ಹ್ಮ್.
ಅಲ್ಲಿ ವಿದೇಶಿ ಅತಿಥಿಗಳು ಬಂದಿರ್ತಾರೆ ಒಮ್ಮೆ.
ಹ್ಮ್.
ಅಲ್ಲಿ ಆದಿವಾಸಿ ಸಮುದಾಯ ಟ್ರೈಬ್ಸ್ ಇದ್ದಾರೆ.
ಹ್ಮ್.
ಅಲ್ಲಿ ಒಂದು ಮನೆಯ ಮುಂದೆ ಒಬ್ಬ ವ್ಯಕ್ತಿ ಒಂದು ಕಲ್ಲನ್ನು ಇಟ್ಕೊಂಡು ಅದಕ್ಕೆ ಅರಿಶಿಣ ಕುಂಕುಮ ಶೃಂಗಾರವನ್ನು ಮಾಡಿಕೊಂಡು ಪೂಜೆ ಮಾಡ್ತಾ ಒಂದು ಚಿಕ್ಕ ಗುಡಿ ಥರ ಅವನು ಕಟ್ಬಿಟ್ಟು ಪೂಜೆ ಮಾಡ್ತಾ ಇರ್ತಾನೆ.
ಹ್ಮ್. ಹ್ಮ್.
ವಿದೇಶಿ ಪ್ರವಾಸಿಗರಿಗೆ ಬಹಳ ಕುತೂಹಲ ಆಗುತ್ತೆ. ನಮ್ಮ Swami Vivekananda youth movement chief ಒಬ್ಬರವ್ರನ್ನ ಕರ್ಕೊಂಡೋಗಿರ್ತಾರೆ. ಅವ್ರಿಗೆ ಆಶ್ಚರ್ಯಾಗಿ ಏನಿರ್ಬೋದು, what is this ಅಂತ ಕೇಳ್ತಾರೆ.
ಹ್ಮ್.
ಇವರು ಹೇಳ್ತಾರೆ, ನಮ್ಮ ಯೂತ್ ಮೂಮೆಂಟ್ ಅವರು this is god ಅಂತ ಹೇಳ್ತಾರೆ ದೇವರು.
ಹ್ಮ್.
ವಾಹ್, this is god ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಹೇಳ್ತಾರೆ, ಇದನ್ನು ನಮಗೆ ಕೊಡ್ತೀಯಾ ಅಂತ, ಕೊಡ್ತಾರ ಅಂತ ಕೇಳ್ತಾರೆ ಅವ್ರ ಪ್ರವಾಸಿಗರು.
ಹ್ಮ್. ಹ್ಮ್ ಹ್ಮ್.
ಇವ್ರಿಗೆ ಪಾಪ ಭಯ ಆಗ್ಬಿಟ್ಟಿರುತ್ತೆ ಕರ್ಕೊಂಡು ಹೋಗೋಕೆಲ್ಲ.
ಹ್ಮ್.
ಅದನ್ನು ಒಂದು ವೇಳೆ ಅವ್ರನ್ನೇನಾರು ಇದನ್ನು ಮಾರ್ತೀಯಾ ಅಂತ ಕೇಳಿದ್ರೆ, ಕೊಡ್ತೀಯಾ ಅಂತ ಕೇಳಿದ್ರು ಬಿಡ್ತಾರ ಅವ್ರು ನಮ್ಮನ್ನು, ಬಿಡಲ್ಲ ಯಾವುದೇ ಕಾರಣಕ್ಕೂ ಅಂದ್ಬಿಟ್ಟು.
ಹ್ಮ್. ಹಾ.
ಆದರೂ ಇವ್ರು ಒತ್ತಾಯ ಮಾಡ್ತಾರಲ್ಲ, ಇದನ್ನು ನಾನು ದುಡ್ಡು ಕೊಡ್ತೇನೆ ಅಂತಾರೆ ಇವರು.
ಹ್ಮ್. ಹ್ಮ್.
ಇನ್ನೂ ಭಯ ಆಗುತ್ತೆ ಇವ್ರಿಗೆ ಅವ್ನು ಕೇಳೋಕ್ಕೆ.
ಹ್ಮ್.
ಹಾಗಾದರೂ ಕೇಳ್ತಾರೆ, ನೋಡಪ್ಪ ಇದನ್ನು ಅವ್ರಿಗೆ ಬೇಕಂತೆ ಕೊಡ್ತೀಯಾ ಅಂತ ಕೇಳ್ತಾರೆ.
ಹ್ಮ್.
ಅವನು ಹೇಳ್ತಾನೆ ತಕ್ಷಣ ಎಷ್ಟು ಕೊಡ್ತಾರೆ ಅಂತ. ಅವ್ರು 10,000 ರೂಪಾಯಿ ಕೊಡ್ತೀವಿ ಅಂತ.
ಹ್ಮ್.
10,000ನಾ ಕೊಡಿ ತಗೊಂಡೋಗಿ ಅಂತಾನೆ. ಆಮೇಲೆ ಇವರು ಈ ಅಲ್ಲಿರ್ತಾರಲ್ಲ ನಮ್ಮ ಪ್ರತಿನಿಧಿಗಳು, ಅವ್ರಿಗೆ ಅಲ್ಲಪ್ಪ ನೀನು ದೇವರು ಅಂತ ಪೂಜೆ ಮಾಡಿದೀಯಾ, ಮತ್ತು ದೇವ್ರನ್ನ ನೀನು ಮಾರ್ತೀಯಾ ಅಂತ ಕೇಳ್ತಾರೆ.
ಹ್ಮ್. ಹ್ಮ್.
ಅದಕ್ಕೆ ಒಂದು ದೇವ್ರು ರೆಡಿ ಮಾಡ್ದನಿಗೆ ಇನ್ನು 10 ದೇವ್ರು ಮಾಡೋದು ಗೊತ್ತಿಲ್ವ, ಮಾಡ್ತೀನಿ ತಗೊಂಡೋಗಿ ಅಂತ ಹೇಳ್ತಾನೆ. ಕೊನೆಗೊಂದು ಮಾತಾಡ್ತಾನೆ, ದೇವರು ಕಲ್ಲಲ್ಲಿಲ್ಲ ನಮ್ಮ ದಿಲ್ಲಲ್ಲಿದೆ ಅಂತ ಹೇಳಿ. ಅಂದರೆ ಆ ದೇವರನ್ನ ಅವನ ಕಲ್ಲು ಒಂದು ರೂಪ ಅದು, ಆದರೆ ದೇವರಿರೋದು ನಮ್ಮ ಮನಸ್ಸಲ್ಲಿ. ಒಂದು ಸಗಣಿ ತೊಪ್ಪೆ ರಸ್ತೆಯಲ್ಲಿ ಬಿದ್ದಾಗ ಕಾಲಿಗೆ ಏನಾರು ತಗಲಿದ್ರೆ ಚೀ ಥೂ ಅಂತೀವಿ. ಅದನ್ನು ತಗೊಂಡೋಗಿ ಉಂಡೆ ಕಟ್ಟಿ 3 ಗರಿಕೆಯನ್ನು ಸಿಕ್ಸಿದ್ರೆ ಗಣಪತಿ ಅಂತ ಕೈ ಮುಗಿತೀವಿ.
ನಿಜ.
ಅಂದರೆ ಈ ದೈವತ್ವ ಅನ್ನೋದು ಇರ್ತಕ್ಕಂಥದ್ದು ನಮ್ಮ ಮನಸ್ಸಿನಲ್ಲಿ. ನಾವು ಅದನ್ನು ರೂಪಿಸ್ತಾ ಹೋಗ್ತೇವೆ. ಬಂಧುಗಳೇ, ಬಸವಣ್ಣ ಯಾರೂ ಫೋಟೋ ತೆಗೆದಿಟ್ಟಿರಲಿಲ್ಲ ಬಸವಣ್ಣಂದ, ಯಾರೂ ವಿಡಿಯೋ ಮಾಡಿಟ್ಟಿರಲಿಲ್ಲ ಬಸವಣ್ಣ ಇದ್ದಾಗ. ಆದರೆ Kannada ದ ಮೊದಲ ಹೀರೋ ಹೊನ್ನಪ್ಪ ಭಾಗವತರಂತ ಇರ್ತಾರೆ. Kannada ದ ಮೊದಲ ಹೀರೋ ಅವರು ಹೊನ್ನಪ್ಪ ಭಾಗವತರು. ಅವರು ಜಗಜ್ಯೋತಿ ಬಸವೇಶ್ವರ ಫಿಲಮಲ್ಲಿ ಬಸವಣ್ಣವರ ವೇಷ ತೊಡ್ತಾರೆ. ಇವತ್ತು ನಾವು ಬಸವಣ್ಣವ್ರ ಫೋಟೋ ನೋಡ್ತಿರೋದು ಹೊನ್ನಪ್ಪ ಭಾಗವತರದು. ನಾವು ಮಹಿಷಾಸುರನ್ ನೋಡ್ತಿದೀವಲ್ವಾ ಚಾಮುಂಡಿ ಬೆಟ್ಟದ ಮಹಿಷಾಸುರನ್ ಯಾರು ಫೋಟೋ ತೆಗೆದಿಟ್ಟಿರಲಿಲ್ಲ. ಲೋಕೇಶ್ ಫಿಲಮ್ ಆಕ್ಟ್ರು, ಇದೇ HD ಕೋಟೆಯವರವರು, ಮಾದಾಪುರದವರವರು. ಅವರ ತಂದೆ ಸುಬ್ಬಯ್ಯ ನಾಯ್ಡು ಮಹಿಷಾಸುರನ ಪಾತ್ರವನ್ನು ಮೊದಲು ಒತ್ತರು. ಆ ರೀತಿ ಸುಬ್ಬಯ್ಯ ನಾಯ್ಡು ಹೆಂಗಿದಾರ ಹಂಗೆ ಕಡಿದ್ರು, ಅದು ಮಹಿಷಾಸುರ ಅಂದು. ಅಂದ್ರೆ ಈ ಮಾತು ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಮನಸ್ಸಿನಲ್ಲಿರೋ ಕಲ್ಪನೆಗಳೇ ಇವತ್ತು ದೈವ. ಹಂಗಾಗಿ ನಮ್ಮ ಮನಸ್ಸನ್ನು ನಾವು ಶುದ್ಧವಾಗಿಟ್ಕೊಳ್ಳೋಣ. ಏಕದೇವೋಪಾಸನೆ. ಎಲ್ಲೂ ಭಕ್ತಿ, ಎಲ್ಲ ದೇವರಿಗೂ ಸುತ್ತರಿತಾರೆ, ಎಲ್ಲೂ ನಿಜವಾದ ಭಕ್ತಿ ಇರಲ್ಲ ಅನ್ನುವಂಥದ್ದನ್ನ ಬಸವಣ್ಣನವ್ರು ಹೇಳ್ತಾರೆ. ಏಕದೇವೋಪಾಸನೆಯನ್ನ ಮಾಡಿ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇದು ಇವತ್ತು ಬೇಕಾಗಿರೋದು ನನಗೆ. ಅವನು ಇವನು ಭೇದ ಭಾವ ಮಾಡದೆ ಇವನಾರವ ಇವ ನಮ್ಮವ, ಎಲ್ಲರೂ ನಮ್ಮವರು, ನಾವು ಎಲ್ಲರಿಗಾಗಿ ಎಲ್ಲರೂ ನಮಗಾಗಿ ಅನ್ನುವಂತಹ ಭಾವನೆಯನ್ನು ನಾವು ಮೂಡಿಸ್ಕೋಬೇಕಾಗಿದೆ ಇವತ್ತು. ಇವತ್ತಿನ ಸಮಾಜದ ಸಾಮರಸ್ಯಕ್ಕೆ ಇವೆಲ್ಲವೂ ಭಾಳ ಮಹತ್ವವಾದಂತಹ ಘಟ್ಟವಾಗ್ತದೆ. ಸೊ ನಂತರ ಬಸವಣ್ಣನವರು ಹಾಕಿಕೊಟ್ಟ ಮಾರ್ಗ ಕಲ್ಯಾಣದಲ್ಲಿ ಮಹಾಮನೆ. ತಾವೆಲ್ಲ ಕೇಳಿದ್ದೀರ, ಮಹಾಮನೆಯನ್ನು ಬಸವಣ್ಣನವರು ತೆಗಿತಾರೆ. ಆ ಮಹಾಮನೆಯಲ್ಲಿ ಜಾರಿಗೆ ತರ್ತಕ್ಕಂಥದ್ದು ನಿತ್ಯ ದಾಸೋಹ. ಲಕ್ಷದ ಮೇಲೆ 96,000 ಗಣಗಳಿಗೆ ಪ್ರತಿನಿತ್ಯ ದಾಸೋಹವನ್ನು ಮಾಡಿದ್ರು. ವ್ಯವಸ್ಥೆಯನ್ನು ನೋಡ್ಕೊಳ್ಳಿಕ್ಕೆ ಶರಣರಿಗೆಲ್ಲ ಒಂದೊಂದು ಕಾಯಕವನ್ನು ಹಂಚ್ತಾರೆ ಬಸವಣ್ಣವರು. ಆ ಕಾಯಕವನ್ನು ಮೋಳಿಗೆ ಮಾರಯ್ಯ ಸೌದೆ ತರ್ತಕ್ಕಂಥವನು, ಹೀಗೆ ಒಂದೊಂದು ಕಾಯಕ ಅಲ್ಲಿ ನೋಡ್ಕೋಬೇಕು ಅವನು. ಹೀಗೆ ಪ್ರತಿ ಶರಣ ಒಂದೊಂದು ಕಾಯಕಕ್ಕೆ ನಿಯೋಜನೆಯಾಗಿ ಆ ಕಾಯಕವನ್ನು ಮಾಡ್ತಾ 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 ಹೋಗ್ತಾರೆ. ನಂತರ ಅನುಭವ ಮಂಟಪ ಅನ್ನುವಂತಹ ಒಂದು ಡೆಮೋಕ್ರೆಟಿಕಲ್ ಕಾನ್ಸೆಪ್ಟನ್ನು ಬಸವಣ್ಣ ತತ್ತಾರೆ. ಅದಕ್ಕೆ ಅಧ್ಯಕ್ಷರನ್ನಾಗಿ ಜ್ಞಾನಿ ಅಲ್ಲಮ ಪ್ರಭುವನ್ನು ನೇಮಕ ಮಾಡ್ತಾರೆ. ಆ ಅಲ್ಲಮ ಪ್ರಭುವಿನ ಅಧ್ಯಕ್ಷತೆಯಲ್ಲಿ ಎಲ್ಲ ಶರಣರ ಕೂಟ ಸೇರಿ ಅಲ್ಲಿ ನಿತ್ಯ ತನ್ನ ಅನುಭವ ಅನುಭವ ಬೇರೆ ಬೇರೆ ಆ ಅನುಭವದಲ್ಲಿ ಅವರು ಚರ್ಚೆಯನ್ನು ಮಾಡ್ತಾ ಹೋಗ್ತಾರೆ. ಆ ಚರ್ಚೆಯಿಂದ ಹೊರಹೊಮ್ಮಿದಂತಹ ಸಾರಾಂಶಗಳೇ ವಚನದ ಸಾಲು. ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥ ಮಹಾನ್ ರತ್ನಗಳು ಅಂತ ಹೇಳ್ಬೇಕವು. ಆ ವಚನದ ಸಾಲುಗಳು ನಮಗೆ ಅಲ್ಲಿಂದ ಒಡಮೂಡ್ತಾ ಹೋಗ್ತವೆ. ಬಂಧುಗಳೇ, ಒಂದು ವಿಶೇಷ ಏನಂದರೆ, ಈ ಅನುಭವ ಮಂಟಪದಲ್ಲಿ ಇವತ್ತು ನಾವು ಸಂಸತ್ತಲ್ಲಿ, ವಿಧಾನಸಭೆಯಲ್ಲಿ ಮಹಿಳೆಯರಿಗೆ 33% ಮೀಸಲಾತಿಯನ್ನು ಕೊಡಿ ಅಂತ ಏನು ಒಡೆದಾಡ್ತಾ ಇದ್ದೇವೋ, 12ನೇ ಶತಮಾನದಲ್ಲಿ ಮಹಿಳಾ ಸಮಾನತೆಯನ್ನು ಸಾರಿದಂತಹ ವ್ಯಕ್ತಿ ಬಸವೇಶ್ವರರು. ಅನುಭವ ಮಂಟಪದಲ್ಲಿ ಮಹಿಳೆಯರಿಗೂ ಕೂಡ ಪ್ರಾತಿನಿಧ್ಯವನ್ನು ಕೊಟ್ಟರು. 12,000 ಪಣ್ಣಾಂಗಿಯರನ್ನ ಪುಣ್ಯಾಂಗಿಯರನ್ನಾಗಿ ಮಾಡಿದವನು ಬಸವಣ್ಣ. ಅಂದರೆ ವೇಶ್ಯ ವೃತ್ತಿಯನ್ನು ಮಾಡ್ತಾ ಇರ್ತಕ್ಕಂಥ ಮಹಿಳೆಯರನ್ನ ಕರ್ಕೊಂಡು ಬಂದು ವಚನಕಾರ್ತಿಯರನ್ನಾಗಿ ಮಾಡ್ತಾನೆ ಬಸವಣ್ಣ. ಅಕ್ಕ ಮಹಾದೇವಿ ಎಂಥ ಧೀರ ದಿಟ್ಟ ಮಹಿಳೆ ಅವಳು.
ಹೌದು,
ಅವಳನ್ನ ಈ ಜಗತ್ತಿಗೆ ಪರಿಚಯ ಮಾಡಿದವರು ಅಲ್ಲಮ ಪ್ರಭು ಮತ್ತು ಬಸವಣ್ಣ. ಸುಮ್ಮನೆ ಅವ್ರನ್ನೆಲ್ಲ ಅನುಭವ ಮಂಟಪಕ್ಕೆ ಬಿಟ್ಟುಕೊಂಡಿದ್ದಲ್ಲ. ಅಕ್ಕ ಮಹಾದೇವಿ ವಿರಾಗಿಯಾಗಿ ಕಲ್ಯಾಣಕ್ಕೆ ಬಂದಾಗ ಅವಳನ್ನು ಒಂದು ಪ್ರಶ್ನೆ ಕೇಳ್ತಾರೆ. 18 ವಯಸ್ಸಿನ ತಾರುಣ್ಯವತಿ ಅಕ್ಕ ಮಹಾದೇವಿ ತನ್ನ ವಸ್ತ್ರಗಳನ್ನು ತ್ಯಜಿಸಿ ನಿರ್ವಸ್ತ್ರಳಾಗಿ ಕಲ್ಯಾಣಕ್ಕೆ ಬರ್ತಾಳೆ. ಅವಾಗ ಅಲ್ಲಮ ಪ್ರಭು ಪ್ರಶ್ನೆ ಕೇಳ್ತಾರೆ ಅವಳನ್ನ, ಉದದ ಮದದ ಯೌವನವನೊಳಕೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ? ಸತಿ ಎಂದರೆ ಮುನಿವರು ಎಮ್ಮಯ್ಯ ಶರಣರು, ನಿನ್ನ ಪತಿಯ ಹೆಸರ ಏಳ್ದೊಡೆ ನಿಂದಿರು, ಇಲ್ಲದಿದ್ದರೆ ತೊಲಗುತಾಯಿ ಅಂತ. ಅಂದರೆ ನಿನ್ನ ಗಂಡ ಹೆಸರು ಹೇಳಿರಿರು, ಇಲ್ಲ ಹೊರಟೋಗು. ಅವಳು ಹೇಳ್ತಾಳೆ, ಚನ್ನಮಲ್ಲಿಕಾರ್ಜುನ ನಾನು ಸ್ವೀಕರಿಸಿದ್ದೇನೆ. ತುಂಬ ಅವಳನ್ನ ಪರೀಕ್ಷೆ ಮಾಡಿ ಮಾಡಿ, ಯಾಕೆ ಪರೀಕ್ಷೆ ಮಾಡ್ತಾ ಇದ್ರು ಅಂದರೆ ಈ ಜಗತ್ತಿಗೆ ಅವಳ ಶ್ರೇಷ್ಠತೆಯನ್ನು ಪರಿಚಯಿಸಬೇಕಾಗಿತ್ತು. ಅವಳು ಎಂತಹ ಮಹಾನ್ ವಿರಾಗಿ ಅನ್ನೋದನ್ನು ಈ ಜಗತ್ತಿಗೆ ಪರಿಚಯ ಮಾಡಿಸ್ಬೇಕಿತ್ತು. ಅನುಭವ ಮಂಟಪದಲ್ಲಿ ಆ ಕೆಲಸವನ್ನು ಮಾಡ್ತಾರೆ. ಅವಳು ಕೊನೆಗೊಂದು ಮಾತು ಹೇಳ್ತಾರೆ, ಸಿಪ್ಪೆಯೊಪ್ಪಗೆಡದ ಫಲಪಕ್ವವಾಗದ ಹೊರತು ಸಿಪ್ಪೆಯೊಪ್ಪಗೆಡದು ಕಾಣ. ನೀನೀಗ ನಿರ್ವಸ್ತ್ರಳಾಗಿ ಬಂದಿದೀಯಲ್ಲವಾ, ನೀನು ನಿಜವಾಗ್ಲೂ ಕೂಡ ವಿರಾಗಿಯಾಗಿದ್ದೀಯಾ, ಎಲ್ಲ ತ್ಯಜಿಸಿದೀಯಾ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಫಲಪಕ್ವವಾಗದೆ ಒಂದು ಹಣ್ಣು ಸಂಪೂರ್ಣ ಹಣ್ಣಾಗದೆ ಆ ಸಿಪ್ಪೆ ಬಿಚ್ಕೊಳೋದಿಲ್ಲ.
ನೋಡಿ ಎಂತೆ ಅವು ಮಾತುಗಳು ಇವತ್ತು ನಾವು ಊಹೆ ಮಾಡಲಿಕ್ಕೂ ಸಾಧ್ಯವಿಲ್ಲ. 18 ವರ್ಷದ ಒಬ್ಬ ಹೆಣ್ಣುಮಗಳು ಹೇಳ್ತಾ ಇರ್ತಕ್ಕಂಥ ಮಾತು ಅದು. ಸೊ ಹೀಗೆ ಮಹಾಮನೆ ಮತ್ತು ಅನುಭವ ಮಂಟಪ ಅನ್ನೋದು ಭಾಳ ದೊಡ್ಡ ಇದು. ಅಲ್ಲಿ ಸಾಕಷ್ಟು ಮಹಿಳಾ ವಚನಕಾರ್ತಿಯರು ನಮಗೆ ಸಿಗ್ತಾ ಹೋಗ್ತಾರೆ. ಅವರು ಕೂಡ ಸಾಕಷ್ಟು ವಚನಗಳನ್ನು ನಮ್ಮ ಮುಂದೆ ಇಡ್ತಾ ಹೋಗ್ತಾರೆ. ಹೀಗೆ ಶರಣ ಸಂಸ್ಕೃತಿ ಅಂತಕ್ಕಂಥದ್ದು ಬಸವಣ್ಣನವರು ಕೊಟ್ಟಂತಹ ಮಹಾನ್ ಕೊಡುಗೆ, ಈ ಸಮತೆಯ ಒಂದು ಕೊಡುಗೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಸೊ ಹೀಗೆ ಬಸವಣ್ಣನವರು ನಮಗೆ ಎಲ್ಲ ವಿವಿಧ ವಿವಿಧ ಮಾರ್ಗಗಳಲ್ಲಿ, ವಿವಿಧ ಆಯಾಮಗಳಲ್ಲಿ ನಮಗೆ ಕಾಣಿಸ್ತಾ ಹೋಗ್ತಾರೆ. ಬಸವಣ್ಣನವರು ಈ ಸಾಕಷ್ಟು ಇಂದಿನ ಜೀವನದ ಪ್ರತಿಯೊಂದು ಮಜಲುಗಳಿಗೂ ಕೂಡ ನಮಗೆ ಅನ್ವಯ ಮಾಡಿಕೊಳ್ಳಲಿಕ್ಕೆ ಸಿಗ್ತಾ ಹೋಗ್ತಾರೆ. ಇಂತಹ ಬಸವೇಶ್ವರರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಾವು ತಿಳ್ಕೋಬೇಕಾಗಿದೆ, ಮನನ ಮಾಡಿಕೊಳ್ಬೇಕಾಗಿದೆ, ಚರ್ಚೆ ಮಾಡಬೇಕಾಗಿದೆ, ಅನ್ವಯಿಸ್ಕೊಳ್ಬೇಕಾಗಿದೆ. ಇನ್ನಷ್ಟು ವಿಚಾರಗಳನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇಂದಿನ ಈ ವಿಚಾರಕ್ಕೆ ಮುಕ್ತಾಯವನ್ನು ಮಾಡ್ತೇನೆ. ಧನ್ಯವಾದಗಳು.
ಸರ್, ಇಷ್ಟೊತ್ತು ಬಸವಣ್ಣನವರ ಸಾಮಾಜಿಕ ಚಿಂತನೆಗಳ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಸರ್ ನಿಮಗೆ.
ಧನ್ಯವಾದಗಳು ಮೇಡಮ್.
ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ,
ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ,
ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.